ಯಾವಾಗ ಬೆಂಕಿನ ಕತ್ತಿ ಹಾಕದೋ, ಬೆಂಕಿಲೆ ಹುಟ್ಟಿದ್ದು ಎಲ್ಲ ಸಂಕಲೆ. ಯಾವಾಗ ಕಾಂತಾರ ಹುಟ್ಟ ಬಂದದೋ, ನಿರ್ನಾಮ ಊರೆಲ್ಲ ಕಾಡು ಕತ್ತಲೆ.
ಕಳೆದ ಮೂರು ವರ್ಷಗಳ ಹಿಂದೆ ತೆರೆ ಕಂಡಿದ್ದ ಕಾಂತಾರ ಸಿನಿಮಾವು ದೇಶದಾದ್ಯಂತ ಮಾಡಿದ ಮೋಡಿ ಅಷ್ಟಿಷ್ಟಲ್ಲ. ಬಾಕ್ಸ್ ಆಫೀಸನ್ನೇ ಉಡಾಯಿಸಿ ಪ್ರಚಂಡ ಗೆಲುವನ್ನ ತನ್ನದಾಗಿಸಿಕೊಂಡಿತ್ತು. ಆದರೆ ಪ್ರಾರಂಭದಲ್ಲಿ ಅದರ ಇತರೆ ಭಾಗಗಳನ್ನ ಮಾಡುವ ಬಗ್ಗೆ ಯಾವುದೇ ಮಾತಿರಲಿಲ್ಲ. ಅಷ್ಟೇ ಯಾಕೆ, ಅದು ಪ್ಯಾನ್ ಇಂಡಿಯಾ ಸಿನಿಮಾ ಆಗುತ್ತೆ ಅನ್ನೋದು ಕೂಡ ಅವರಿಗೆ ಅಂದಾಜಿರಲಿಲ್ಲ. ಆದರೆ ಅದಾದ ಕೆಲವೇ ದಿನಗಳಲ್ಲಿ ಕಾಂತಾರ ಸಿನಿಮಾದ ಪ್ರೀಕ್ವೆಲ್ ಮಾಡುವುದಾಗಿ ಅನೌನ್ಸ್ ಮಾಡಿದ್ರು. ಸಿನಿಮಾದಲ್ಲಿ ಕ್ರಿಸ್ತಶಕ ನಾನೂರು ಐನೂರರ ಕಾಲಘಟ್ಟದ ಕತೆ ಹೇಳ್ತೀವಿ ಅಂದಾಗ ನಿಜಕ್ಕೂ ಏನು ಮಾಡಬಹುದು ಎಂಬ ಕುತೂಹಲವಿತ್ತು. ಇದೀಗ ಆ ಕುತೂಹಲಕ್ಕೆ ತೆರೆ ಬಿದ್ದಿದೆ. Kantara chapter one ಅದಾಗಲೇ ಎಲ್ಲೆಡೆ ಯಶಸ್ವಿ ಪ್ರದರ್ಶನ ಕಾಣ್ತಿದೆ. ಸದ್ಯ ತೆರೆ ಕಾಣುತ್ತಿರುವ Kantara chapter one ದಂತಕತೆಗೆ ಮಾಂತ್ರಿಕತೆಯ ಟಚ್ ನೀಡಿರುವ ಮಹಾಕೃತಿ ಎಂದರೆ ಅತಿಯಾಗೋದಿಲ್ಲ. ಧರ್ಮದ ಪರವಾಗಿರುವ ಸಿನಿಮಾಗಳಿಗೆ ಈ ಚಿತ್ರ ಬೆಂಚ್ ಮಾರ್ಕ್. ಕತೆಯನ್ನ ಹೇಳಿದ ರೀತಿ ಪ್ರೇಕ್ಷಕರನ್ನ ಆಧ್ಯಾತ್ಮಿಕ ಪಯಣದತ್ತ ಕರೆದುಕೊಂಡು ಹೋಗುವುದಂತೂ ನಿಜ. ಈ ಸಿನಿಮಾ ಧಾರ್ಮಿಕವಾಗಿ ಮತ್ತು ಆಧ್ಯಾತ್ಮಿಕವಾದ ಅಂಶಗಳನ್ನ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುತ್ತದೆ. rishabshetty ಬರಹಗಾರರಾಗಿ, ನಿರ್ದೇಶಕರಾಗಿ, ನಟರಾಗಿ ತನ್ನನ್ನು ತಾನು ಬೆಂಡ್ ಮಾಡಿಕೊಂಡಿರುವ ರೀತಿ ಪ್ರತಿಯೊಬ್ಬ ಕಲಾವಿದನಿಗೂ ಒಂದು ಪಾಠ. ಅವರು ಈ ಬಾರಿ ತಮ್ಮ ನಟನಾ ವಿಶ್ವರೂಪವನ್ನೇ ತೆರೆದಿಟ್ಟಿದ್ದಾರೆ. ಆಕ್ಷನ್ ಸೀನ್ಗಳಲ್ಲಿ ಕತ್ತಲೆಗೂ ಬೆಳಕಿಗೂ ನಡುವೆ ಹೊಮ್ಮುವ ಅವರ ಆಕ್ರಮಣಕಾರಿ ಅಭಿನಯ ನಿಜಕ್ಕೂ ಅದ್ಭುತ. ಕೆಲವೊಂದು ದೃಶ್ಯಗಳಲ್ಲಿ ರಿಷಬ್ ನಟಿಸಿದ ರೀತಿ ಮನುಷ್ಯನಾಗಿ ಇಂಥದ್ದೊಂದು ಸಾಧ್ಯನಾ ಎನಿಸದೇ ಇರೋದಿಲ್ಲ. ಇನ್ನು ರಾಜಕುಮಾರಿ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ರುಕ್ಮಿಣಿ ವಸಂತ್, ರಾಜಕುಮಾರ ಗುಲ್ಶನ್ ದೇವಯ್ಯ, ಜಯರಾಮ್ ಮುಂತಾದವರು ಕೊಟ್ಟ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಚಿತ್ರದಲ್ಲಿ ವಿಎಫ್ಎಕ್ಸ್ ಬಳಸಿದ್ರೂ ಅದು ಅತಿ ಎಂಬಂತೆ ಎಲ್ಲೂ ಕಂಡಿಲ್ಲ. ಇನ್ಫ್ಯಾಕ್ಟ್ ಆ ಬಗ್ಗೆ ಹೆಚ್ಚು ಗಮನಿಸದಿದ್ರೆ ಅದು ಗೊತ್ತೇ ಆಗೋದಿಲ್ಲ. ಹುಲಿ, ಕಾಡಿನ ದೃಶ್ಯ, ಯುದ್ಧದ ದೃಶ್ಯಗಳ ಡೀಟೇಲಿಂಗ್ ನೋಡಿದ್ರೆ ಎಲ್ಲವೂ ಹಾಲಿವುಡ್ ಮಟ್ಟದ ಅನುಭವ ನೀಡುತ್ತವೆ. ಹೊಸ ಹಾಡುಗಳ ಕೊರತೆ ಇದೆ ಅಂತ ಕೆಲವರು ಹೇಳ್ತಾರೆ. ಸಿನಿಮಾದಲ್ಲಿ ಮೊದಲ ಕಾಂತಾರದ ಎರಡು ಹಾಡುಗಳನ್ನ ರಿಪೀಟ್ ಮಾಡಿದ್ರೂ ಅದು ಅನಗತ್ಯ ಅಥವಾ ಬೋರಿಂಗ್ ಅಂತ ಎಲ್ಲೂ ಅನಿಸೋಲ್ಲ. ಹಾಗ್ ನೋಡಿದ್ರೆ ಅವು ದೃಶ್ಯಗಳ ಮೆರುಗನ್ನ ಇನ್ನೂ ಹೆಚ್ಚಿಸಿವೆ. ಟು ಬಿ ಫ್ರ್ಯಾಂಕ್, ಚಿತ್ರದ ಮೊದಲಾರ್ಧ ಬೇರೆ ಭಾಗದವರಿಗೆ ಸ್ವಲ್ಪ ಗೊಂದಲ, ಸ್ಲೋ ಎಂದು ಎನಿಸುವುದು ಸಹಜ. ಆದರೆ ಇಂಟರ್ವೆಲ್ ನಂತರ ಸಿನಿಮಾ ಸಾಗುವ ವೇಗ ನಿಮ್ಮನ್ನ ಸೀಟಿನಂಚಿನಲ್ಲಿ ಕೂರಿಸುತ್ತದೆ. ರಿಷಬ್ ಅವರಲ್ಲಿ ಶಿವ ಆವರಿಸುವ ದೃಶ್ಯವಂತೂ ಅಕ್ಷರಶಃ ನಿಮ್ಮಲ್ಲಿ ನಿಮಗೆ ಆ ಕಲಾವಿದನ ಬಗ್ಗೆ ಹೆಮ್ಮೆ ಎನಿಸುತ್ತದೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ದೇವರು ದೈವಗಳನ್ನ ಮಾಟಮಂತ್ರದ ಮೂಲಕ ನಿಯಂತ್ರಿಸುವುದು ಒಂದು ಗುಂಪು, ನಿಜವಾದ ಭಕ್ತಿ ಮತ್ತು ಶರಣಾಗತಿಯ ನಡುವೆ ಆರಾಧಿಸುವ ಇನ್ನೊಂದು ತಂಡದ ನಡುವಿನ ಕಾದಾಟವೇ ಈ ಚಿತ್ರದ ಸಾರ.
ಇದು ದೊಡ್ಡ ಪರದೆಯ ಮೇಲೆ ನೋಡಲೇಬೇಕಾದ ಸಿನಿಮಾ. ಚಿತ್ರದ ಪ್ರತಿ ಫ್ರೇಮ್ನಲ್ಲೂ ಚಿತ್ರತಂಡದ ಕಮಿಟ್ಮೆಂಟ್ ಎದ್ದು ಕಾಣುತ್ತದೆ. ಎಷ್ಟೇ ದೊಡ್ಡ ಕಲಾವಿದರಾಗಿರ್ಲಿ, ದೈವಿಕ ಶಕ್ತಿ ಇದ್ರೆ ಮಾತ್ರ ಚಿತ್ರದ ಕೆಲವು ದೃಶ್ಯಗಳಲ್ಲಿ ನಟಿಸಲು ಸಾಧ್ಯ ಅನ್ನೋದು ಎಲ್ಲರ ಗಮನಕ್ಕೆ ಬರೋದಂತೂ ಸುಳ್ಳಲ್ಲ. ಹಲವರು ಮೊದಲ ಕಾಂತಾರ ಸಿನಿಮಾವನ್ನು ಮೀರಿಸುವ ಅಪ್ಪಟ ಕಲಾಕೃತಿಯನ್ನ ತೆರೆಗೆ ತಂದ ರಿಷಬ್ ಶೆಟ್ಟಿ ಮತ್ತು ಹೊಂಬಾಳೆ ಸಂಸ್ಥೆಗೆ ಧನ್ಯವಾದ ತಿಳಿಸಿದ್ರೆ, ಮತ್ತೊಂದು ವರ್ಗ ಮೊಸರಿನಲ್ಲೂ ಕಲ್ಲು ಹುಡುಕುವುದನ್ನ ಬಿಟ್ಟಂತಿಲ್ಲ. ಸಿನಿಮಾ ಹಾಗೂ ರಿಷಬ್ ಬಗ್ಗೆ ಹಲವಾರು ದಿಗ್ಗಜರ ಪ್ರತಿಕ್ರಿಯೆ ನೋಡಿದ್ರೆ ಸಿನಿಮಾ ಇನ್ನಷ್ಟು ಗೆದ್ದು ಬೀಗಿದಂತಾಗುತ್ತದೆ. ಹಾಗಾದ್ರೆ ಬನ್ನಿ, ಯಾರ್ಯಾರು ಈ ಬಗ್ಗೆ ಏನೇನ್ ಹೇಳಿದ್ದಾರೆ ನೋಡೋಣ.
One word, speechless.
I'm the happiest when Kantara worked, and Rishabh is a very deserving guy.
I love Kantara.
Movie with a good story.
Kantara is such a glorious example. I mean, I distributed the film in Kerala. It's a big hit in Kerala also.
No, I have never seen a film like this. Rishabh, you have done great, great work.
मैं अपनी फैमिली के साथ एक फिल्म देखकर आ रही हूँ called Kantara. I am I am still shaking.
That is the power of South Indian uh, South Indian movies.
Something in the last fifteen twenty minutes of that movie is beyond acting.
Next level ಅಮ್ಮ, ಅದ್ಭುತ. ಇದು ಇಮ್ಯಾಜಿನೇಷನ್ಗೂ ಮೀರಿದ್ದು, ದೈವನೇ ಬಂದು ಮಾಡಿಸ್ಕೊಂಡಿರೋ ಥರ ಇದೆ ಮೂವಿ ಇದು.
ನೀವು ಕಾಂತಾರ ನೋಡಿದ್ರಾ? ನಿಮಗೇನನ್ನಿಸ್ತು ನಮಗೆ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ನಲ್ಲಿ ಯಾವ ವಿಚಾರದ ಬಗ್ಗೆ ನೀವು ಕೇಳೋಕೆ ಬಯಸ್ತೀರಾ ಅನ್ನೋದನ್ನ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.
ಕಟ್ಟಿ ಮೇಲೆಯೋ ಊರ ದೊರೆ ಕಾಡು ಹೇಳಿದೆ ಎಚ್ಚರ, ಕಾಡ ಬೆಂಕಿಯು ಊರ ನೋಡ ಬಂದಿದೆ ತಡೆಯಾರದು, ಕಾಲು ತೊಳೆದು ಸ್ವಾಗತ ಮಾಡುವಾಗ ಸಾಗರ, ಜೋರಾಗಿ ಕೂಗಿ ಹೇಳು ಎಚ್ಚರ.
ನಿಮಗೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ಆಹಾ ಬಿಟ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಹಾಗೂ ಶೇರ್ ಮಾಡಿ. ಈ ರೀತಿಯ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.